A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಸಿಂದಗಿ ವರದಿ ಹದ್ರಿವಾಡಿ ದರ್ಗಾದ ರೈತ ಬಾಂಧವರಿಂದ ಶಾಲಾ ಮಕ್ಕಳಿಗೆ ಹಣ್ಣು ಹಂಪಲ ವಿತರಿಸುವ ಕಾರ್ಯಕ್ರಮ ಜರುಗಿತು. ನಗರದ ಸಿಂದಗಿ ತಾಂಡಾದ ಗೋಳೂರು ವಸತಿಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ಮಕ್ಕಳಿಗೆ ಹಣ್ಣು ಹಂಪಲ ವಿತರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಗೌರವಾನ್ವಿತ ಹಿರಿಯ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರು ಸಿಂದಗಿ ಮಾತನಾಡಿ, ಸರ್ಕಾರ ನೀಡುತ್ತಿರುವ ಸೌಲಭ್ಯಗಳನ್ನು ಪಡೆದುಕೊಂಡು ಮಕ್ಕಳು ಚೆನ್ನಾಗಿ ಓದಿ ಮುಂದಿನ ಭವಿಷ್ಯವನ್ನ ಉಜ್ವಲವಾಗಿ ರೂಪಿಸಿಕೊಳ್ಳಬೇಕು ಎಂದು ಹೇಳಿದರು. ವರದಿ ವಸೀಂ ಗೋಗಿ.
ಸಹ ವಸ್ತುಗಳನ್ನ ಕಾಣಿಕೆಯಾಗಿ ಕೊಡುತ್ತಿದ್ದಾರೆ. ಈ ಹದ್ರಿವಾಡೆ ದರ್ಗಾ ರೈತ ಬಾಂಧವರಿಗೆ ಅನಂತ ಅನಂತ ಧನ್ಯವಾದಗಳು. ತಾಲೂಕಿನ ಶ್ರೇಷ್ಠ ನ್ಯಾಯವಾದಿಗಳು ಹಾಗೂ ನ್ಯಾಯಾಧೀಶರು ಅಂತ ಶ್ರೀ ಮೊಗಳೆ ಸಾಹೇಬರಿಗೆ ಧನ್ಯವಾದಗಳು. ಹಾಗೂ ಅದೇ ರೀತಿಯಾಗಿ ನಮ್ಮ ವಕೀಲರ ಸಂಘದ ಅಧ್ಯಕ್ಷರು, ವಕೀಲರು ಹಾಗೂ ನಮ್ಮ ಶಿಕ್ಷಣ ಸಂಯೋಜಕರು ಅಶೋಕ್ ಅಣ್ಣ ಅಲ್ಲಾಪುರ್ ಅವರು ಹಾಗೂ ಇನ್ನಿತರ ಮಹನೀಯರು ಎಲ್ಲರೂ ಆಗಮಿಸಿದ್ದಾರೆ. ಹಾಗೂ ನೇಲಿ ಸಾಹೇಬರು ಕೂಡ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕ ಹೃತ್ಪೂರ್ವಕ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಬಂಧುಗಳಿಗೆ ನಾನು ಅನಂತ ವಂದನೆಗಳನ್ನು ಸಲ್ಲಿಸುತ್ತಾ, ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನೆರವೇರಿಸಿಕೊಂಡು ಬಂದಿದ್ದೀರಿ. ನಾನು ಸಾಕಷ್ಟು ಸಲ ಇದೇ ಮಾರ್ಗವಾಗಿ ನಾನು ಆಶ್ರಯಕ್ಕೆ ಹೋಗ್ತಾ ಇದ್ದ, ಮಳೆಯಿಂದ ಬಂದಾಗ ನಾನು ಒಳಗೆ ಹೋಗಿ ಆ ರೂಮೆಲ್ಲ ಕೂಡುತ್ತಿದ್ದ. ನಾನು ಸಾಕಷ್ಟು ವಸತಿ ಶಾಲೆಗಳನ್ನು ನೋಡಿದ್ದೀನಿ, ಆದ್ರೆ ಇಷ್ಟು ಸ್ವಚ್ಛಂದವಾದ ಪರಿಸರ ಚೆನ್ನಾಗಿ ಗಿಡವನ್ನು ಬೆಳೆಸಿದ್ರಿ, ಬಹಳ ಸ್ವಚ್ಛವನ್ನು ಇಟ್ಟಿದ್ರಿ. ನಾವು ಸಾಕಷ್ಟು ಬಹುತೇಕ ನನ್ನ ತಾಲೂಕಿನ ಎಲ್ಲ ವಸತಿ ಶಾಲೆಗಳ ತಿರುಗಾಡುವ ಕಾರ್ಯಕ್ರಮಕ್ಕೆ ಹೋಗಿನಿ, ಬೇರೆ ಬೇರೆ ದೇಶಕ್ಕೆ ಹೋಗಿನಿ. ಅದಕ್ಕೆ ಈ ಶಾಲೆಯನ್ನು ಚೊಕ್ಕಟವಾಗಿ ಇಟ್ಟುಕೊಂಡಂತ ಈ ಶಿಕ್ಷಕ ವೃಂದಕ್ಕೆ ನಾನು ಅನಂತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮುದ್ದು ಮಕ್ಕಳೇ, ಇಲ್ಲೇನಾದ್ರು ಹೇಳ್ಬೇಕಂತಂದ್ರೆ ಮಕ್ಕಳಿಗೂ ಹೇಳೋದಕ್ಕೂ ಬರೋದ್ರ ದೊಡ್ಡವ್ರಿಗೆ ಹೇಳೋ ಬರಲಾರ್ದಂಥದ್ದು ಸಮಸ್ಯೆ. ಈಗ ಎಲ್ಲರೂ ತಾವು ತಿಳಿಸಿದ್ರಿ. ನೀವೆಲ್ಲ ಈ ವೇದಿಕೆ ಮೇಲೆ ಕೂತಿರೋಲ್ಲ, ನಾವೆಲ್ಲರೂ ನಿಮ್ಮಂಗೆ ಇದ್ದೇವೆ ಸಣ್ಣವರಿದ್ದಾಗ. ವಿದ್ಯೆಯನ್ನು ಕಲಿತು ದೊಡ್ಡವರಾಗಿ ಎಲ್ಲರೂ ವೇದಿಕೆ ಮೇಲೆ ಬಂದು ಕೂತಿದ್ದಾರೆ. ಹಾಗೆ ನೀವು ಗುರುಗಳು ಹೇಳಿದ ಒಂದು ವಾಕ್ಯವನ್ನು ಚೆನ್ನಾಗಿ ಕಲಿತು ಗುರು ಹೇಳಿದ ಮಾರ್ಗದಲ್ಲಿ, ತಾಯಿ ತಂದೆ ಹೇಳಿದ ಮಾರ್ಗದಲ್ಲಿ ತಾವು ಚೆನ್ನಾಗಿ ಅಭ್ಯಾಸವನ್ನು ಮಾಡಿ ಕಲಿತು ಮುಂದೆ ಇಂಥ ಉನ್ನತ ಹುದ್ದೆಯಲ್ಲಿ ತಾವು ಹೋಗ್ಬೇಕಂತ ನಾನು ಆಯ್ತಾ ಇದ್ದೇನೆ. ಈ ಶಾಲೆ ಕಲಿತ ಮಕ್ಕಳು ಈ ದೇಶದ ನಾನಾ ಭಾಗಗಳಲ್ಲಿ ಸಮಾಜ ಸೇವಕರಾಗಲಿ, ಡಾಕ್ಟರ್ ಆಗಲಿ, ಡಾಕ್ಟರ್ ರಾಷ್ಟ್ರಪತಿ ಅಬ್ದುಲ್ ಕಲಾಂರಂತ ಒಬ್ಬ ವಿಜ್ಞಾನಿಯಾಗಲಿ, ತತ್ವಜ್ಞಾನಿಯಾಗಲಿ, ಬಸವಬುದ್ಧರಂತ ಒಬ್ಬ ದಾರ್ಶನಿಕನಾಗಿ ಈ ಶಾಲೆಯ ಕೀರ್ತಿಯನ್ನು ತರಲಿ ಅಂತ ತಾ ಮಕ್ಕಳಲ್ಲಿ ಹರಿಸುತ್ತಾ, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ, ಕಟ್ಟಿದ್ದು ಮುಂದಿನ ಬುತ್ತಿ ಸರ್ವಜ್ಞ ಅಂತ ಸರ್ವಜ್ಞನ ವಾಣಿಯಂತೆ ತಾವೆಲ್ಲರೂ ಈ ಶಾಲೆಯ ಮಕ್ಕಳಿಗೆ ಹಣ್ಣು ನೋಟ್ಬುಕ್ ವಿತರಣೆಯನ್ನು ಮಾಡಿದ್ದೀರಿ. ಇನ್ನೂ ಹೆಚ್ಚಿನ ಹೆಚ್ಚಿನ ಒಂದು ಕಾರ್ಯ ಈ ಭಾಗದ ಜನರಲ್ಲಿ ಆಗಬೇಕು. ಸರ್ಕಾರ ಸಾಕಷ್ಟು ಮಾಡ್ತದ, ಆದರೂ ಅದಕ್ಕೆ ನಾವೆಲ್ಲರೂ ಬೆನ್ನೆಲುಬಾಗಿ ನಿಂತು ಈ ಭಾಗದ ಎಲ್ಲ ರೈತರು ತಾವೆಲ್ಲರೂ ಕೂಡಿ ಇನ್ನೂ ಈ ಶಾಲೆಯ ಉನ್ನತಿಗೆ ತಾವು ಪ್ರಯತ್ನ ಮಾಡಬೇಕು. ತಾವು ಮುಂದಾದ್ರ ಇಂಥ ವೇದಿಕೆ ಮೇಲೆ ಕೂತಂಥ ಎಲ್ಲ ಗೌರವಾನ್ವಿತ ಮಹೋದರರು ನಿಮಗೆ ಸಹಾಯ ಸಹಕಾರ ಕೊಡ್ತಾರ. ಈ ಸ್ಕೂಲ್ ಇನ್ನೂ ಹೆಚ್ಚು ಹೆಚ್ಚಿಗೆ ಬೆಳೆದು ಇಲ್ಲಿ ಹೈಸ್ಕೂಲ್ ಮಟ್ಟಕ್ಕೆ, ಕಾಲೇಜು ಮಟ್ಟಕ್ಕೆ ಬೆಳೀಲಿ ಅಂತ ಹರಸುತ್ತಾ ನಮ್ಮ ಪಾಟೀಲ್ ಒಂದು ಮಾತು ಹೇಳಿದ್ರು, ನಾವು ಏನೋ ಅವ್ರಿಗೆ ಪತ್ರಿಕೆ ಕೊಡಲಿಲ್ಲ ಅಂತ. ನಾ ಪತ್ರಿಕೆ ಮನುಷ್ಯನೂ ಅಲ್ಲ, ನನಗೆ ಯಾರಿಗೂ ಇರುವವರೆಗೂ ನಾನು ಯಾರೂ ಪತ್ರಿಕೆ ಬಂದು ಕೊಟ್ಟಿಲ್ಲ. ನೀವು ಟೈಮ್ ಹೇಳ್ಬಿಟ್ರಿ, ಡೇಟ್ ಹೇಳ್ಬಿಟ್ರಿ, ನಾ ಬಂದು ಬಿಡ್ತೀನಿ ಅಂತ ಹೇಳ್ತೀನಿ. ಈ ಸ್ವಭಾವ ನಾನು. ಹಾಗಾಗಲಿ ಸಾಕಷ್ಟು ಕಾರ್ಯಕ್ರಮಕ್ಕೆ ಅವ್ರ ಪಾಟೀಲ್ ಜೊತೆಗೆ ನಾವು ಹೋಗಿದ್ದೆ. ಪಾಟೀಲ್ ಏನು ಭಾಳ ದೂರ ಅಲ್ಲ, ನನ್ನ ಸಹೋದರರಿ. ಏನಾಯ್ತಪ್ಪ ಅಂತಂದ್ರೆ, ನಾನು ಒಬ್ಬರು ಸೋಮಜಾದ ಒಬ್ರು ಗೌಡರು ಬಂದಿದ್ರು. ಏನಪ್ಪ ಕಾರ್ಯಕ್ರಮ ಅಂತ ಹೇಳ್ರಿ, ಏನೋ ಫೋನೇ ಬಂದಿಲ್ಲ, ಕಾರ್ಯಕ್ರಮ ಏನಾದರೂ ತೊಂದರೆ ಆಗಿ ಕಾರ್ಯಕ್ರಮ ಬದಲಾವಣೆನೂ ಆಗಿರ್ತದೆ ಟೈಮ್. ಅದಕ್ಕೆ ಏನೋ ಟೈಮ್ ಬದಲಾವಣೆ ಇದೆ, ಏನೂ ತಿಳಿದಿಲ್ಲಪ್ಪ ಅಂತ ಹೇಳಿ ನಾ ಜಾಗ ಪೂಜೆಗೆ ಹೋಗಿನಿ. ನಂತರ ಪಾಟೀಲ್ ಫೋನ್ ಮಾಡ್ಯಾರ. ಅದ್ರಾಗ ಅದು ಗೌಡ್ರು ಮಂದಿ ಬ ಇವರು ಗೌಡ್ರು.
ಗೌರವಯುತ ಹಿರಿಯ ಸಿವಿಲ್ ಮತ್ತು ಜಿ ಎಂ ಎಫ್ ಸಿ ನ್ಯಾಯಾಲಯ ಸಿಂದಗಿ ಇವರಿಗೂ ಕೂಡ ನಮ್ಮ ಶಾಲೆಯ ಮುಖ್ಯ ಗುರುಗಳ ಪರವಾಗಿ ಹಾಗೂ ಎಸ್ ಡಿ ಎಂ ಸಿ ಅವರ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ಹೃತ್ಪೂರ್ವಕವಾದ ವಂದನಾರ್ಪಣೆ ಸಲ್ಲಿಸುತ್ತೇನೆ. ಅದರಂತೆ ನಮ್ಮ ಶಾಲೆಯ ಅಧ್ಯಕ್ಷರಾದಂಥ ಲಕ್ಕಪ್ಪ ಸಿದ್ದಪ್ಪ ಗೂಳೂರಿವರು ಇರಬೇಕಾಗಿತ್ತು. ಅವರ ಅನಿವಾರ್ಯ ಕಾರಣದಿಂದ ಬರಲಿಲ್ಲ. ಅವರಿಗೂ ಕೂಡ ನಮ್ಮ ಶಾಲೆಯ ಮುಖ್ಯ ಗುರುಗಳ ಪರವಾಗಿ ಹಾಗೂ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅವರ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ಹೃತ್ಪೂರ್ವಕವಾದ ವಂದನಾರ್ಪಣೆ ಸಲ್ಲಿಸುತ್ತೇನೆ. ಅದರಂತೆ ನಮ್ಮ ಶಾ ನಮ್ಮ ಬಿ ಒ ಸಾಹೇಬರಂತ ಮಾತೇಶ್ ಯಡ್ರಾಮ್ ಸಾಹೇಬರು ಬರಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಬಿ ವಿ ಪಾಟೀಲ್ ಸಾಹೇಬರು ಬಂದಿದ್ದಾರೆ. ಅವರಿಗೂ ನಮ್ಮ ಶಾಲೆಯ ಮುಖ್ಯಗಳ ಪರವಾಗಿ ಹಾಗೂ ಮುದ್ದು ಮಕ್ಕಳ ಪರವಾಗಿ, ಎಸ್ ಡಿ ಎಂ ಸಿ ಅವರ ಪರವಾಗಿ ಹೃತ್ಪೂರ್ವಕವಾದ ವಂದನಾರ್ಪಣೆ ಸಲ್ಲಿಸುತ್ತೇನೆ. ಅದರಂತೆ ಎಸ್ ಪಿ ಪಾಟೀಲ್ ಸಾಹೇಬರು ಗುಂದಗಿವರೆಗೂ, ವಕೀಲರ ಸಂಘ ವಕೀಲರ ಸಂಘ ಸಿಂದಗಿವರೆಗೂ ನಮ್ಮ ಶಾಲೆಯ ಮುಖ್ಯಗುರುಗಳ ಪರವಾಗಿ, ಎಸ್ ಡಿ ಎಂ ಸಿ ಅವರ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ಹೃತ್ಪೂರ್ವಕವಾದ ವಂದನಾರ್ಪಣೆ ಸಲ್ಲಿಸುತ್ತೇನೆ. ಅದರಂತೆ ಡಾಕ್ಟರ್ ನೂರಮ್ಮ ಸಿಂದಗಿವರೆಗೂ ಕೂಡ ನಮ್ಮ ಶಾಲೆಯ ಮುಖ್ಯಗುರುಗಳ ಪರವಾಗಿ ಹಾಗೂ ಎಸ್ ಡಿ ಎಂ ಸಿ ಅವರ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ಹೃತ್ಪೂರ್ವಕವಾದ ವಂದನಾರ್ಪಣೆ ಸಲ್ಲಿಸುತ್ತೇನೆ. ಆಮೇಲೆ ಬಿ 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 ಜಿ ನೆಲ್ಗಿ ಸ ವಕೀಲರ ಸಾಹೇಬರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ಹಾಗೂ ಮುದ್ದು ಮಕ್ಕಳ ಪರವಾಗಿ ಹೃತ್ಪೂರ್ವಕವಾದ ವಂದನಾರ್ಪಣೆ ಸಲ್ಲಿಸುತ್ತೇನೆ. ಅದರಂತೆ ನನ್ನ ನನ್ನ ಕ್ಲಾಸ್ಮೇಟರು ಹಾಗೂ ನಮ್ಮ ಊರಿನವರಾದಂಥ ಸಿದ್ಧಲಿಂಗ ಪೂಜಾರಿ ವಕೀಲರು ಕೂಡ ನನ್ನ ಪರವಾಗಿ ಹಾಗೂ ನಮ್ಮ ಶಾಲೆಯ ಮುಖ್ಯಗಳ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ಹೃತ್ಪೂರ್ವಕ ವಂದನೆ ಸಲ್ಲಿಸುತ್ತೇನೆ. ಅದರಂತೆ ಡಾಕ್ಟರ್ ಮಹೇಶ್ ಮಾನೆ ಸಾಹೇಬರಿವರಿಗೂ ನಮ್ಮ ಶಾಲೆಯ ಮುಖ್ಯಗಳ ಪರವಾಗಿ ಹಾಗೂ ಎಸ್ ಡಿ ಎಂ ಸಿ ಅವರ ಪರವಾಗಿ, ಮುದ್ದು ಮಕ್ಕಳವಾಗಿ ಮುದ್ದು ಮಕ್ಕಳ ಪರವಾಗಿ ಹೃತ್ಪೂರ್ವಕ ವಂದನೆ ಸಲ್ಲಿಸುತ್ತೇನೆ. ಅದರಂತೆ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಂತ ಇದೇ ವಲಯದ, ಇದೇ ನಮ್ಮ ಶಾಲೆ ಹತ್ತಿರ ಇರುವಂತ ಎಸ್ ಪಿ ಪಾಟೀಲ್ ಇಬ್ಬರಿಗೆ ವಕೀಲರು ಕೂಡ ನಮ್ಮ ಶಾಲೆಯ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ, ರೈತರ ಪರವಾಗಿ ಹೃತ್ಪೂರ್ವಕ ವಂದನೆ ಸಲ್ಲಿಸುತ್ತೇನೆ. ಅದರಂತೆ ನಾಗೇಶ್ ವಾಲಿ ಸಾಹೇಬರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ಹೃತ್ಪೂರ್ವಕ ವಂದನೆ ಸಲ್ಲಿಸಿ, ಅದರಂತೆ ಪುಟ್ಟಿಯವರಿಗೂ, ಸಂಗೀತಗಾರರಿಗೂ, ಪತ್ರಕರ್ತರಿಗೂ ಹಾಗೂ ಎಲ್ಲ ನಮ್ಮ ಶಾಲೆಯ ಹಿರಿಯರಿಗೂ ಕಿರಿಯರಿಗೂ ಹೃತ್ಪೂರ್ವಕ ವಂದನೆ ಸಲ್ಲಿಸಿ ನನ್ನ ವಂದನಾರ್ಪಣೆಯನ್ನು ಆ ಅದರಂತೆ ನಮ್ಮ ನಮ್ಮ ಅಶೋಕ್ ಅಲ್ಲಾಪುರ ಸಾಹೇಬರಿವರಿಗೂ ನಮ್ಮ ಶಾಲೆಯ ಮುಖ್ಯಗಳ ಪರವಾಗಿ ಹಾಗೂ ಅಧ್ಯಕ್ಷರ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ಹೃತ್ಪೂರ್ವಕ ವಂದನೆ ಸಲ್ಲಿಸುತ್ತೇನೆ.
ಜೋಗುಳದ ಹರಕೆಯದು ಮರೆಯದರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ ಎಂಬ ಕಿವಿವಾಣಿಯಂತೆ ಈ ಕನ್ನಡ ಶಾಲೆಯ ವಸತಿ ಶಾಲೆಯ ಆವರಣದಲ್ಲಿ ಮಕ್ಕಳಿಗೆ ಹಣ್ಣು ವಿತರಣಾ ಕಾರ್ಯಕ್ರಮದ ಈ ದಿವ್ಯ ವೇದಿಕೆಯ ಮೇಲೆ ಆಶೀರ್ವಾದ ಪರಮ ಪೂಜ್ಯರು ಗಣವತ್ತ ನ್ಯಾಯಾಧೀಶರಿಗೆ ನನ್ನ ಅನಂತ ವಂದನೆಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಶೀರ್ವಾದ ಎಲ್ಲ ವಕೀಲ ಬಂಧುಗಳಿಗೂ, ಡಾಕ್ಟರಿಗೂ, ಸಮಾಜ ಸುಧಾರಕರಿಗೂ ಎಲ್ಲರಿಗೂ ವಂದಿಸುತ್ತಾ ಈ ಕಾರ್ಯಕ್ರಮ.
ಆನಂದ ಮಹಾರಾಜರು, ಆರೂಢಾಶ್ರಮ ಆಸಂಗಿಹಾಳ ಅವರೇ, ಸಿಂದಗಿ ವಕೀಲ ಸಂಘದ ಅಧ್ಯಕ್ಷರಾದ ಶ್ರೀ ಎಸ್ ಪಿ ಪಾಟೀಲ್ ಅವರೇ, ವೇದಿಕೆಯಲ್ಲಿ ಹಾಜರಿರುವ ಎಲ್ಲ ಗಣ್ಯರೇ, ಹದ್ರಿವಾಡೆ ದರ್ಗಾದ ರೈತ ಬಾಂಧವರೇ, ಸಾರ್ವಜನಿಕ ಬಂಧುಗಳೇ, ಈ ಶಾಲೆಯ ಮುಖ್ಯೋಪಾಧ್ಯಾಯರೇ, ಶಿಕ್ಷಕ ವರ್ಗದವರೇ, ಮುದ್ದು ಮಕ್ಕಳೇ ಹಾಗೂ ಪತ್ರಿಕಾ ಮಿತ್ರರೇ, ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ಸರ್ಕಾರದವರು ಶಾಲೆಯ ಮಕ್ಕಳ ಆರೋಗ್ಯದ ಸಲುವಾಗಿ ಪೌಷ್ಟಿಕ ಆಹಾರಗಳನ್ನು ವಿತರಿಸ್ತಾರೆ ಈ ಭಾಗದಲ್ಲಿ. ಅದ್ರ ಜೊತೆಗೆ ಈ ರೈತರು ತಾವು ಬೆಳೆದಂಥ ಹಣ್ಣು ಹಂಪಲನ್ನು ಮಕ್ಕಳಿಗೆ ವಿತರಿಸಿ ಆರೋಗ್ಯದ ಬಗ್ಗೆ ಅವ್ರಿಗೆ ಕಾಳಜಿಯನ್ನು ತೋರಿಸುವಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ನಾನು ಪ್ರಪ್ರಥಮವಾಗಿ ಈ ಭಾಗದ ರೈತರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಎರಡನೇದಾಗಿ, ಸರ್ಕಾರಿ ಶಾಲೆ ಅಂದರೆ ಸರ್ಕಾರದ ಒಂದು ಅನುದಾನ ನಡೆಯುವಂಥದ್ದು, ಸರ್ಕಾರದ ಅಧೀನದಲ್ಲಿ ನಡೆಯುವಂಥದ್ದು. ಎಲ್ಲ ಸೌಲಭ್ಯಗಳನ್ನು ನಾವು ಇಲ್ಲಿ ಕೊಡ್ಲಿಕ್ಕೆ ಕಷ್ಟ ಆಗ್ತದೆ ಸರ್ಕಾರದ ವತಿಯಿಂದ. ಖಾಸಗಿ ಶಾಲೆಯಲ್ಲಾದರೆ ಅಪ್ಪ ಅಮ್ಮ ಬೇಕಷ್ಟು ದುಡ್ಡು ಕೊಟ್ಟು ಎಲ್ಲ ಸೌಲಭ್ಯನ ಕೊಟ್ಟು ಮಕ್ಕಳಿಗೆ ಓದಿಸ್ತಾರೆ. ಸರ್ಕಾರಿ ಶಾಲೆಯಲ್ಲಿ ಹಾಗಿಲ್ಲ. ಇಲ್ಲಿ ಸಿಗುವ ಸೌಲಭ್ಯ ತುಂಬ ನಿಯಮಿತ. ಹಾಗಾಗಿ ಸಾರ್ವಜನಿಕರ ಭಾಗಿ ಸಹಭಾಗಿತ್ವ ಬಹಳ ಮುಖ್ಯ.
ಗ್ರಾಮದ ಹಿರಿಯರು ಶಾಲೆಗೆ ಬೇಕಾದಂಥ ಒಂದು ಕನಿಷ್ಠ ಸೌಲಭ್ಯಗಳನ್ನು ಒದಗಿಸ್ಕೊಟ್ರೆ ಮಕ್ಕಳು ಉತ್ತಮವಾದ ಶಿಕ್ಷಣವನ್ನು ಪಡೀಲಿಕ್ಕೆ ಸಾಧ್ಯ. ಈಗ ಎಷ್ಟೋ ಶಾಲೆಗಳಲ್ಲಿ ಶೌಚಾಲಯ ವ್ಯವಸ್ಥೆ ಇರುವುದಿಲ್ಲ, ಮೂತ್ರಕ್ಕೆ ವ್ಯವಸ್ಥೆ ಇರುವುದಿಲ್ಲ, ಮಕ್ಕಳ ಶಾಲೆಯಲ್ಲಿ ಶಿಕ್ಷಕರ ಕೊರತೆ ಇರ್ತದೆ. ಈ ಎಲ್ಲ ಸೌಲಭ್ಯಗಳನ್ನು ಗ್ರಾಮದ ಮುಖ್ಯಸ್ಥರು, ರೈತರು ಮತ್ತು ದಾನಿಗಳು ಎಲ್ಲ ಮನಸ್ಸು ಮಾಡಿ ಒಂದು ಸ್ವಲ್ಪ ಒದಗಿಸಿಕೊಟ್ರೆ ತುಂಬ ಅನುಕೂಲ. ಈ ದಿಶೆಯಲ್ಲಿ ಈ ಭಾಗದ ಜನರು ಸ್ವಲ್ಪ ಗಮನ ಹರಿಸಬೇಕು ಅನ್ನೋ ವಿನಂತಿಯನ್ನು ನಾನು ಮಾಡ್ಕೊಳ್ತಿದ್ದೇನೆ. ಇನ್ನು ಮೂರನೇದಾಗಿ ಮಕ್ಕಳೇ, ಬಹುಶಃ ಇದು ಕೇಳ್ಕೊಳ್ಳಿ, ನಿಮ್ಮ ಅಪ್ಪ ಅಮ್ಮ ಎಲ್ಲ ಓದಿರ್ಲಿಕ್ಕಿಲ್ಲಲ್ಲ. ಹೆಚ್ಚಿನ ಶಾಲೆಯಲ್ಲಿ ಹೆಚ್ಚಿನ ಮಕ್ಕಳು ನಿಮ್ಮ ಅಪ್ಪ ಅಮ್ಮ ಓದ್ಲಿಲ್ಲ ಅಲ್ವಾ? ಓದಾರೆ? ಶಾಲೆಗೆ ಹೋಗಿ ಹೋದಾರಲ್ಲ, ಶಾಲೆಗೆ ಹೋಗಿರ್ಲಿಲ್ಲ. ನಿಮ್ಮೆಲ್ಲ ಚೆನ್ನಾಗಿ ಶಾಲೆ ಕಲೀಲಿ ಅಂತೇಳಿ ಅಪ್ಪ ಅಮ್ಮ ಶಾಲೆಗೆ ಕಳ್ಸಿಕೊಟ್ಟಾರೆ. ಅದಕ್ಕಾಗಿ ನೀವು ಚೆನ್ನಾಗಿ ಓದಬೇಕು, ಟಿ ವಿ ಜಾಸ್ತಿ ನೋಡಬಾರ್ದು, ಮೊಬೈಲ್ ನೋಡಬಾರ್ದು, ಹಾಂ ಚೆನ್ನಾಗಿ ಓದಿ ಒಳ್ಳೆಯವರಾಗಬೇಕು, ಒಳ್ಳೆ ರೈತರಾಗಬೇಕು, ಅಥವಾ ಒಳ್ಳೆ ಶಿಕ್ಷಣ ಪಡೆದು ಒಳ್ಳೆ ನೌಕರಿಗೆ ಹೋಗಬೇಕು, ಒಟ್ಟು ಒಳ್ಳೆ ಒಂದು ಜೀವನವನ್ನು ನಡೆಸುವಂಥ ಕೆಲಸವನ್ನು ನೀವು ಮಾಡಬೇಕು. ನಿಮ್ಮ ಅಪ್ಪ ಅಮ್ಮ ಕನಸದು, ಆ ಕನಸನ್ನು ನೀವೆಲ್ಲ ಈಡೇರಿಸಬೇಕು ಅನ್ನೋ ವಿನಂತಿಯನ್ನು ಮಾಡ್ತಾ ಈ ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮಗೆಲ್ರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಾಣವು ಶಿವನೇ ಪ್ರಾಣವು ಶಿವನೇ ಪ್ರಾಣವು ಶಿವನೇ ಪ್ರಾಣವು ಶಿವನೇ ಪೂರ್ಣವು ಶಿವನೇ ದೈವವು ಶಿವನೇ ಪೂರ್ಣವು ಶಿವನೇ ದೈವವು. ನುಡಿ ಮನವೇ ಶಿವನಾಮ ನಾಮವ, ನುಡಿ ಮನವೇ ಶಿವನಾಮ ನಾಮವ. ಆ ಆ ಶಿವನೇ ಸೂಕ್ಷ್ಮವು ಶಿವನೇ ವಿಶ್ವವು ಶಿವನೇ ಸೂಕ್ಷ್ಮವು ಶಿವನೇ ವಿಶ್ವವು ಶಿವನೇ ವಿಕಾಸವು ಶಿವನೇ ಪ್ರಕಾಶವು ಶಿವನೇ ವಿಕಾಸವು ಶಿವನೇ ಪ್ರಕಾಶವು. ನುಡಿ ಮನವೇ ಶಿವನಾಮ ನಾಮವ, ನುಡಿ ಮನವೇ ಶಿವನಾಮ ನಾಮ. ಶಿವನೇ ಪ್ರಾಣವು ಶಿವನೇ ಪ್ರಾಣವು ಶಿವನೇ ಪ್ರಾಣವು ಶಿವನೇ ಪ್ರಾಣವು ಶಿವನೇ ಪೂರ್ಣವು ಶಿವನೇ ದೈವವು ಶಿವನೇ ಪೂರ್ಣವು ಶಿವನೇ ದೈವವು. ನುಡಿ ಮನವೇ ಶಿವನಾಮ ನಾಮವ, ನುಡಿ ಮನವೇ ಶಿವನಾಮ ನಾಮವ.
ಇದುವೇ ಪರಮ ತತ್ವದ ಸಾರವು, ಇದುವೇ ಪರಮ ತತ್ವದ ಸಾರವು. ನುಡಿ ಮನವೇ ಶಿವನಾಮ ನಾಮವ, ನುಡಿ ಮನವೇ ಶಿವನಾಮ ನಾಮವ. ಶಿವನೇ ಪ್ರಕಾಶವು, ಶಿವನೇ ವಿಶ್ವವು, ಶಿವನೇ ಪ್ರಾಣವು, ಶಿವನೇ ಪುಷ್ಪವು, ಶಿವನೇ ವಿಕಾಸವು, ಶಿವನೇ ಪ್ರಕಾಶವು, ಶಿವನೇ ವಿಕಾಸವು, ಶಿವನೇ ಪ್ರಕಾಶವು. ನುಡಿ ಮನವೇ ಶಿವನಾಮ ನಾಮವ, ನುಡಿ ಮನವೇ ಶಿವನಾಮ ನಾಮವ, ನುಡಿ ಮನವೇ ಶಿವ, ನುಡಿ ಮನವೇ ಶಿವ, ನುಡಿ ಮನವೇ ಶಿವ ನಾಮ ನಾಮವ. ಶಿವನಾಮ ನಾಮವ, ನುಡಿ ಮನವೇ ಶಿವನಾಮ ನಾಮವ. ಗಂಗಾಧಾರಣ ಭೂಜಗ ಭರಣ, ಗಂಗಾಧಾರಣ ಭೂಜಗ ಭರಣ, ಶಿವನ ದಯೋಳು ಭವಭಯಹರಣ, ಶಿವನ ದಯೋಳು ಭವಭಯಹರಣ.
ಈ ತರ ವಸ್ತುಗಳನ್ನ ಕಾಣಿಕೆಯಾಗಿ ಕೊಡುತ್ತಿದ್ದಾರೆ. ಈ ಹದ್ರಿವಾಡೆ ದರ್ಗಾ ರೈತ ಬಾಂಧವರಿಗೆ ಅನಂತ ಅನಂತ ಧನ್ಯವಾದಗಳು. ಸನ್ಮಾನ ಸ್ವೀಕರಿಸಿದಂತ ನ್ಯಾಯಾಧೀಶರು ಹಾಗೂ ಮಹಾರಾಜರು, ಸ್ವಾಮಿಗಳವರಿಗೆ ಧನ್ಯವಾದಗಳು.